ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪೃಥ್ವಿ ಕನ್ನಡಿಗ. ಫ್ರೆಂಡ್ಸ್, ಏನಂದರೆ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಿದ್ರಿ, ಬ್ರೋ ನಾನು ಹೊಸ್ದಾಗೆ YouTube channel start ಮಾಡಬೇಕು, ಬೇಗ ಬೇಗ ಗ್ರೋ ಆಗಬೇಕು, ಯಾವ ಥರ YouTube channel start ಮಾಡಿದ್ರೆ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ ಅಂತ. ಮೊದಲನೇದಾಗಿ ನಿಮ್ಗೆ ಏನು ಹೇಳ್ತೀನಿ ಅಂದರೆ ಫ್ರೆಂಡ್ಸ್, ನೀವೇನಾದರೂ ಇನ್ಸ್ಟಾಗ್ರಾಮಲ್ಲಿ ಆಗಲಿ ನನಗೆ ಮೆಸೇಜ್ ಮಾಡಬೇಕಾದ್ರೆ ನನ್ನ ಅಕೌಂಟು ಪ್ರೈವೇಟ್ ಅಕೌಂಟು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಅಕೌಂಟ್ ನಂದು. ಮೊದಲು ನೀವು ಅಲ್ಲಿಗೆ ನನಗೆ ಫಾಲೋ ರಿಕ್ವೆಸ್ಟ್ ಹಾಕಿರಿ. 100 ಫಾಲೋವರ್ಸ್ ಆದಮೇಲೆ ನಾನು ಅದನ್ನು ಪಬ್ಲಿಕ್ ಮಾಡ್ತೀನಿ ಅಕೌಂಟ್ನ, ಆಯಿತಾ? ಮೊದಲನೇದಾಗಿ ಫ್ರೆಂಡ್ಸ್ ಏನಂದರೆ, ನೀವು ಏನಾದರೂ ಯೂಟ್ಯೂಬರ್ ಆಗಬೇಕು ಅಂತಿದ್ರೆ, ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ರೆ ಅದರದ್ದೇ ಆದಂಥ ಒಂದು ಪ್ರೋಸೆಸ್ಗಳಿವೆ. ಅವು ಏನಂದರೆ, ಮೊದಲನೇದಾಗಿ ನೀವು ಚಾನಲ್ನ ಕ್ರಿಯೇಟ್ ಮಾಡ್ಬೇಕಂತ ಇದ್ದರೆ ಹೇಳ್ತೀನಿ ಕೇಳಿ, ನೋಡಿಬಿಟ್ಟು ಕ್ರಿಯೇಟ್ ಮಾಡಿ, ಆಯಿತಾ? ಈಗ ಅವು ಬೇರೆ ಯಾರೋ ಇಟ್ಕೊಂಡಿರ್ತಾರೆ ಹೆಸರನ್ನ, YouTube channel ಹೆಸರು, ಅದನ್ನೇ ತಗೊಂಬಂದು ನಾವಿಲ್ಲಿ ಇಟ್ಟರೆ ನಮ್ಮ ಒಂದು YouTube channel ಎಲ್ಲೂ ತೋರಿಸೋದು ಇಲ್ಲ, ನಮ್ಮ ವೀಡಿಯೋ ಬೇಗ ಪಬ್ಲಿಷ್ ಆಗೋದು ಇಲ್ಲ. ಏನಂತ ಹೇಳ್ತಿದ್ದೀನಿ ಅಂದರೆ, ಈಗ ಒಂದು ಟಿಪ್ಸ್ ಕೊಡ್ತೀನಿ ನಿಮಗೆ, ಆಯಿತಾ? ಏನಂದರೆ, ನೀವು ಒಂದು ಕಾರ್ಟೂನ್ ಚಾನಲ್ ಕ್ರಿಯೇಟ್ ಮಾಡಿ, ಆಯಿತಾ? ಕಾರ್ಟೂನ್ ಚಾನಲ್ ಕ್ರಿಯೇಟ್ ಮಾಡಿದಾದ್ಮೇಲೆ ನಿಮ್ಮದೇ ಆದಂಥ ಒಂದು ಕಾರ್ಟೂನ್ಗಳನ್ನ ಮೇಕ್ ಮಾಡಿ ಹಾಕಿ. ಅದು ಬಿಟ್ಟು ಯಾವುದೋ ಒಂದು ಚಾನಲ್ ಬರ್ತಿತ್ತು ಕಾರ್ಟೂನು, ಅದನ್ನು ನಾನು ಡಬ್ ಮಾಡಿ ಹಾಕ್ಬಿಟ್ಟೆ ಅಂದರೆ ಅದೆಲ್ಲ ಕಾಪಿರೈಟ್ ಸ್ಟ್ರೈಕಿಗೆ ಕಾರಣ ಆಗ್ಬಿಡ್ತವೆ. ಆಮೇಲೆ ನಿಮ್ಮ ಚಾನಲ್ನ ಬ್ಯಾನ್ ಮಾಡಬೇಕಾಗುತ್ತೆ, ಆಯಿತಾ? ಆ ಥರ ಮಾಡೋಂಗಿಲ್ಲ. ನಾನು ನಿಮ್ಗೆ ಹೇಳ್ತಿರೋ ಇವತ್ತು ಐಡಿಯಾ ಬಂದ್ಬಿಟ್ಟು ಯಾವ ಥರ ಕ್ರಿಯೇಟ್ ಮಾಡೋದು ಚಾನಲ್ನ, ಯಾವ ಥರ ಕ್ರಿಯೇಟ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಗೊತ್ತಾಗಬೇಕು ನಿಮ್ಗಂದರೆ, ನಾನು ನಿಮ್ಗೆ ಹೇಳೋದು ಒಂದು ಇಷ್ಟೇ. ಒಂದು ಮೊದಲನೇದಾಗಿ ಕಾರ್ಟೂನ್ ಚಾನಲ್ನೇ ಕ್ರಿಯೇಟ್ ಮಾಡಿ. ಯಾಕಂದರೆ ಕಾರ್ಟೂನ್ ಚಾನಲ್ಲು ಮಕ್ಕಳಿಗೆಲ್ಲ ತೋರಿಸ್ತಾ ಇರ್ತಾರೆ, ಚೆನ್ನಾಗೂ ಇರ್ತವೆ ಕಾರ್ಟೂನ್ ಚಾನಲ್ಗಳು. ಕಾರ್ಟೂನ್ ಚಾನಲ್ ಒಂದು ಮೊದಲನೇದಾಗಿ. ಸೆಕೆಂಡ್ ಒನ್, ನೀವೇನಾದರೂ ಕ್ರಿಯೇಟ್ ಮಾಡಬೇಕು, ಇಲ್ಲ ಬ್ರೋ ಕಾರ್ಟೂನ್ ಎಲ್ಲ ನಮಗೆ ಅಷ್ಟೊಂದು ಏನು ಗೊತ್ತಾಗಲ್ಲ ಅಂದರೆ ವಿಲಾಗೇ ಮಾಡಿ, ವೀಡಿಯೋ ವಿಲಾಗ್ ಮಾಡಿಬಿಡಿ. ನೀವು ಎಲ್ಲನ ಹೋಗ್ತಾ ಯಾವುದೋ ಒಂದು ಊರು ತೋರಿಸಿ, ಇಲ್ಲ ನಿಮ್ಮೂರೇ ನೀವು ತೋರಿಸಿ, ಆರಾಮಾಗಿ ಚೆನ್ನಾಗೇ ಇರುತ್ತೆ. ಆ ಥರ ಒಂದು ವೀಡಿಯೋ ಮಾಡಿ. ಎಷ್ಟೋ ಜನ ನಿಮ್ಮೂರ ಬಗ್ಗೆನೇ ನೀವು ತೋರಿಸಿದ್ರೆ ನೋಡೇ ನೋಡ್ತಾರೆ ಜನ, ಏನೋ ಇರ್ಬೋದಲ್ಲ ಅಂತ, ಆ ಥರ. ನೆಕ್ಸ್ಟ್ ಒನ್ನು ಟಚ್ ರಿಲೇಟಿವ್ ಮಾಡಿ. ಈಗ ನಾನು ಮಾಡ್ತಿದ್ದೀನಲ್ಲ ಸೇಮ್ ಇದೇ ಥರನೇ, ಏನಾದರೂ ಒಂದು ಮೊಬೈಲ್ ಬಗ್ಗೆ ಹೇಳ್ಕೊಡೋದು, ಯಾವುದೋ ಒಂದು ವೆಬ್ಸೈಟ್ ಬಗ್ಗೆ ಹೇಳ್ಕೊಡೋದು, ಇದೇ ಥರನೇ ಟಚ್ ರಿಲೇಟಿವ್ ನೀವು ಮಾಡ್ಬೋದು. ಆಮೇಲೆ ಬಂದರೆ ಕುಕಿಂಗ್ ಚಾನಲ್. ಕುಕಿಂಗ್ ಚಾನಲ್ ಬಂದರೆ ಅಡುಗೆ ಎಲ್ಲರಿಗೂ ಬರ್ತತೆ ಅಂತ ಹೇಳಲ್ಲ, ಬರಲ್ಲ ಅಂತಲೂ ಹೇಳಲ್ಲ. ಕೆಲವೊಬ್ಬರು ವೀಡಿಯೋ ನೋಡಿ ತಿಳ್ಕೊಂಡಿರೋರು ಇದ್ದಾರೆ, ಇನ್ನೂ ಕೆಲವೊಬ್ಬರು ನೋಡ್ಕೊಂಡು ಕಲ್ತ್ಕೊಂತ ಬಂದಿರೋರು ಇದ್ದಾರೆ. ಅದೇ ಥರನೇ ಏನಂದರೆ ಕುಕಿಂಗ್ ಚಾನಲ್ ಒಂದು ಗ್ರೂಪ್ ಇರುತ್ತೆ ನಿಮ್ಮದು, ಗ್ರೂಪ್ ಮಾಡ್ಕೊಂಡು ಕುಕಿಂಗ್ ಮಾಡಿದರೆ ಅದು ಕೂಡ ವೀಡಿಯೋ ಎಲ್ಲ ಬರ್ತಾ ಇರ್ತವೆ. ನೀವು ನೋಡಿರ್ಬೋದು ಯೂಟ್ಯೂಬಲ್ಲೆಲ್ಲ ಸಖತ್ ಬರ್ತಾವೆ ಆ ಥರದ್ದು. ಗ್ರೂಪ್ ಮಾಡ್ಕೊಂಡು ಕುಕಿಂಗ್ ಮಾಡ್ಕೊತ ಹೋಗೋದು, ಆ ಥರ ಕುಕಿಂಗ್ ಚಾನಲ್ ಒಂದು ಮಾಡ್ತಾ ಇರ್ರಿ. ಇಲ್ಲ ನೀವು ಸಿಂಗಲಾಗೆ ಮಾಡಿದ್ರೆ ಸಿಂಗಲಾಗೆ ಮಾಡಿ, ಕುಕಿಂಗ್ ಚಾನಲು ಸಖತ್ತಾಗಿ ಓಡ್ತವೆ. ಇದೇ ಥರ ತುಂಬ ತುಂಬ ಇದ್ದಾವೆ. ಫೇಸ್ ನಂತರ ಫೇಸ್ ರಿವ್ಯೂ ಮಾಡಿಬಿಟ್ಟು ನೀವು ವೀಡಿಯೋ ಮಾಡಿದರೆ ಬರ್ತವೆ, ಏನೋ ಒಂದು ರೇಂಜಿಗೆ ಬರ್ಬೋದು ನಿಮಗೆ, ವ್ಯೂಸು ಎಲ್ಲ ಬರ್ಬೋದು. ಆದರೆ ನಾವು ಹೇಳೋ ಟಾಪಿಕ್ ಮೇಲೆ ಇರ್ತವೆ ಅದೆಲ್ಲ. ನಾವು ಹೆಂಗಿರ್ತೀವಿ, ಹೆಂಗೆ ಏನೋ ಇವನೇನು ಹಿಂಗಿದ್ದಾನೆ ಅಂತ ಏನಿರಲ್ಲ.
ಟಾಪಿಕ್ ಮೇಲೆ ಇರ್ತವೆ. ಅವ್ನು ಏನು ಹೇಳ್ತಾನಂತ ಕೇಳೋದಕ್ಕೋಸ್ಕರನೇ ಯೂಟ್ಯೂಬ್ನ ಅವ್ರು ಓಪನ್ ಮಾಡೋದು. ತಮ್ಮನೇಲಿ ಓಪನ್ ಮಾಡೋ ವೀಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡೋದೆ ಅದಕ್ಕೋಸ್ಕರ. ಅವ್ನು ಹೆಂಗಿದ್ದಾನಂತ ಏನು ನೋಡೋಕೆ ಹೋಗಲ್ಲ, ಅದಕ್ಕೋಸ್ಕರ ಹೇಳ್ತಿರೋದು. ಈಗ ನೋಡ್ತಾ ಇರ್ಬೋದು, ಈಗ ಸುಮಾರು ಜನ ಹಾಕಿರ್ತಾರೆ, ವ್ಯೂಸ್ ಎಲ್ಲ ಬರ್ತಾ ಇರ್ತವೆ, ಆದರೆ ಟಾಪಿಕ್ ಸರಿ ಇರಲ್ಲ, ಹಂಗೆಲ್ಲ ಕೇಳ್ತಾರೆ. ಆದರೆ ಹೇಳ್ತೀನಿ, ಯೂಟ್ಯೂಬ್ನಲ್ಲಿ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಯಾವುದೇ ಥರ ಮೋಸ ಮಾಡಬೇಡಿ ಜನಗಳಿಗೆ, ಹೇಳ್ತೀನಿ ಕೇಳಿ. ಯಾಕಂದರೆ ಫ್ರಾಂಕ್ ಮಾಡೋದ್ರಿಂದ, ಬೇರೆಯವರಿಗೆ ಮೋಸ ಮಾಡೋದ್ರಿಂದ, ಈಗ ತೋರಿಸೋದು ಏನು ಯಾವುದೋ ಒಂದು ಫಿಲಮ್ ಹೊಸ್ದಾಗಿ ರಿಲೀಸ್ ಆಗೈತೆ, ಅದನ್ನು ಯೂಟ್ಯೂಬ್ ಚಾನಲ್ ಯಾವುದೋ ಒಂದು ಹಳೆ ಫಿಲಮ್ಗೆ ತಮ್ಮನೇಲಿ ಹಾಕ್ಬಿಟ್ಟು ತೋರಿಸ್ಬಿಟ್ಟು ಯಾಮರ್ಸೋದು, ಈ ಥರ ಮಾಡಿದರೆ ನೀವು ನಿಜವಾಗ್ಲೂ ಯೂಟ್ಯೂಬಲ್ಲಿ ಮುಂದೆ ಬರೋದು ಚಾನ್ಸೇ ಇಲ್ಲ, ನಾನು ಹೇಳ್ತೀನಿ. ಯಾಕಂದರೆ ನನಗಾಗಲೇ ಬಂದು ಈಗ 1 ಇಯರ್ ಆಯಿತು ನಾನು YouTube channel ಸ್ಟಾರ್ಟ್ ಮಾಡಿ, ಆದರೆ ನನಗೂ ಕೂಡ ಸಬ್ಸ್ಕ್ರೈಬರ್ಸು ಚಾನಲ್ ಬಗ್ಗೆ ಏನೂ ಆಗ್ತಾನೇ ಇಲ್ಲ. ಕಡಿಮೆ ಕಡಿಮೆ ಬೇಗ ಬೇಗ ಏನು ಸಬ್ಸ್ಕ್ರೈಬರ್ಸ್ ಆಗ್ತಾರೆ, ನಿಧಾನಕ್ಕೆ ಆಗ್ತಾರೆ. ನಾನು ನಿಧಾನಕ್ಕೆ ಹೋಗ್ತೀನಿ, ಇನ್ನೂ 2 ವರ್ಷ ಆದರೂ ನಾನು ಹಿಂಗೆ ನಿಧಾನಕ್ಕೆ ಹೋಗ್ತೀನಿ, ಆಯಿತಾ? ಇದು ಒಂದು ಕಾರಣ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ನೀವೇನಂದರೆ, ನಾನು ಹೇಳಿದ್ನಲ್ಲ, cooking channel, cartoon channel, tech relative vlog ಈ ಥರ ಮಾಡಿ. ಮತ್ತು ನೀವು ಏನಾದರೂ ಹೊಸ ಐಟಮ್ ಏನೋ ತರಿಸ್ತೀವಿ, ನಮ್ಮ ಹತ್ರ ಬಜೆಟ್ ಐತೆ, ನಾವು ಮಾಡ್ತೀವಿ ಅನ್ನೋದಾದರೆ ಅನ್ಬಾಕ್ಸಿಂಗ್ ಕೂಡ ಸ್ಟಾರ್ಟ್ ಮಾಡಿ. ಅನ್ಬಾಕ್ಸಿಂಗ್ ಸ್ಟಾರ್ಟ್ ಮಾಡಿದರೆ ಎಷ್ಟೋ ಜನ ಏನೋ ಒಂದು ಪ್ರಾಡಕ್ಟ್ ತಗೊಬೇಕಾಗಿರುತ್ತೆ, ಹೋಗಿ ಅಲ್ಲೆಲ್ಲೋ ನೋಡಿರ್ತಾರೆ ಬೇರೆ ಕಡೆ ಎಲ್ಲೋ, ಅದು ಹೆಂಗಿರುತ್ತೆ ಕ್ವಾಲಿಟಿ ಅಂತ ಚೆಕ್ ಮಾಡೋಕ್ಕಾದ್ರೂ ಯೂಟ್ಯೂಬ್ನ ಓಪನ್ ಮಾಡಿ ನೋಡೇ ನೋಡ್ತಾರೆ. ಅದರಿಂದ ಕೂಡ YouTube channel ಚೆನ್ನಾಗಿ ಗ್ರೋ ಆಗುತ್ತೆ. ಬೇಗ ಬೇಗ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೋರು ಯಾರ ಮೇಲೂ ಇದು ಮಾಡ್ಕೊಳೋದಕ್ಕೆ ಹೋಗ್ಬೇಡಿ, ಬೇಜಾರು ಮಾಡ್ಕೊಬೇಡಿ. ನಾವು ನನಕಿಂತ ಮುಂಚೆ ಬಂದ, ನನಗಿಂತ ಹಿಂದೆ ಇದ್ದ, ಈಗ ಮುಂದೆ ಹೋಗ್ಬಿಟ್ಟ, ಈ ಥರ ಎಲ್ಲ ಅಂದ್ಕೊಳೋದಕ್ಕೆ ಹೋಗ್ಬೇಡಿ. ನಿಮ್ಮ ಪಾಡಿಗೆ ನೀವು ಓಡ್ತಾ ಇರಿ ಅಷ್ಟೇ. ಈ ಯೂಟ್ಯೂಬಲ್ಲಿ ಹೇಳ್ತಾ ಇರೋದು ನಾನು, ಆಯಿತಾ? ಆ ಥರ ಇದ್ದರೆ ಮಾತ್ರ ಯೂಟ್ಯೂಬಲ್ಲಿ ಗ್ರೋ ಆಗ್ಬೋದು. ಈಗ ನಮ್ಮನ್ನು ನಾವೇ ಹೋಲಿಸ್ಕೊಂಡ್ರೆ ಬೇರೆಯವರಿಗೆ ನಾವು ಎಲ್ಲೂ ಅಲ್ಲ ಯೂಟ್ಯೂಬರ್ಸ್ಗಳು, ಆಯಿತಾ? ಅವ್ರಿಗೆಲ್ಲ ಕೋಟಿಗಟ್ಟಲೆ ಇದ್ದಾರೆ, ಲಕ್ಷಗಟ್ಟಲೆ ಇದ್ದಾರೆ. ಆದರೆ ನಮ್ಗೆ ಯಾವೂ ಅಲ್ಲ, ನಮ್ದು ಯಾವ 100 200 ಈ ಥರ ಎಲ್ಲ ಏನೂ ಇಲ್ಲ. ನಾವು ಲಕ್ಷ ತಗೊಂಡ್ರು ಇನ್ನೊಬ್ಬ ಕೋಟಿನೇ ಇರ್ತಾರೆ ಯೂಟ್ಯೂಬರ್ಸ್ಗಳು, ಅವರಿಗೆ ನಾವು ಹೋಲ್ಸ್ಕೊಳೋದಕ್ಕೆ ಆಗಲ್ಲ. ಅದಕ್ಕೆ ಅದನ್ನು ಬಿಟ್ಟಾಕ್ಬಿಡಿ. ಯೂಟ್ಯೂಬರು ಚಾನಲ್ ಸ್ಟಾರ್ಟ್ ಮಾಡೋರು ಯಾರ ಮೇಲೂ ಯಾರು ಅವರು ಅವನು ಅಷ್ಟು ಸಬ್ಸ್ಕ್ರೈಬರ್ಸು ನನಗೆ ಇಷ್ಟು ಸಬ್ಸ್ಕ್ರೈಬರ್ಸು ಅಂತ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟೇ ಒಬ್ಬರೇ ನೋಡ್ತಿರ್ಲಿ ನಿಮ್ಮ ವೀಡಿಯೋನ, ಆ ಒಬ್ರಿಗೋಸ್ಕರ ನೀವು ವೀಡಿಯೋ ಮಾಡೋಕ್ಕೆ ನಂತರ, ಆಯಿತಾ? ಹಂಗಂತ ಏನು ನಾನೇನು ಟಾಪಲ್ಲಿ ಏನು ಹೋಗ್ತಾ ಇಲ್ಲ, ಆಯಿತಾ? ಸರಿ, ಮತ್ತೊಂದು ವೀಡಿಯೋ ಜೊತೆಗೆ ಬೇಗ ಬೇಗ ಬರ್ತೀನಿ. ಬಾಯ್.